ಇರುವಂತವ್ರು ಕೆಲ ಸಚಿವರುಗಳ ಬಳಿ ಹೋದಂತ ಸಂದರ್ಭದಲ್ಲಿ, ಸಿಎಂಗಳ ಬಳಿ ಹೋದಂತದಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಿಲ್ಲ, ನಿಮ್ಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ನಿಜಾನ ಸರ್ ಇದು?
ಇಲ್ಲ, ಅದೆಲ್ಲ ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಕಾಂಗ್ರೆಸ್ ಪಕ್ಷ ಇವತ್ತು ಹೈಕಮಾಂಡ್ ಇರೋಂಥ ಪಕ್ಷ, ಸರ್ಕಾರ ಇವತ್ತು Siddaramaiah ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ನಡೆಸ್ತವ್ರೆ. ಆ ಥರ ಏನೇ ತಾರತಮ್ಯ ಆದರೂ ಸರಿಪಡಿಸೋಂಥ ಶಕ್ತಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು Siddaramaiah ಸಾಹೇಬರಿಗಿದೆ.
ನಿಮಗೇನಾರ ಆ ಥರದ್ದು ಎಕ್ಸ್ಪೀರಿಯನ್ಸ್ ಆಗಿದೆಯಾ ಸರ್?
ಹೈಕಮಾಂಡ್ ಇದೆ ಅನಿಸ್ತಾ ಇದೆಯಾ ಸರ್ ನಿಮ್ಗೆ?
ನನಗೇನು ನನಗೆ ಈ ಸರ್ಕಾರದಲ್ಲಿ ಎಲ್ಲ ರೀತಿಯಲ್ಲಿ ಆಶೀರ್ವಾದವೂ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಎಲ್ಲ ರೀತಿಯಲ್ಲೂ ನನಗೆ ಬಲವನ್ನು ಕೊಟ್ಟಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವ ಶಾಸಕರು ಆ ರೀತಿಯ ವ್ಯವಸ್ಥೆಯಲ್ಲಿ ಎಲ್ಲೂ ನಾಲ್ಕು ಗೋಡೆ ಮಧ್ಯೆ ಹೇಳ್ಕೊಳಂಥದ್ದನ್ನು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಂತ ಅನ್ಕೋತೀನಿ. ಆ ಥರ ಇದ್ದಲ್ಲಿ ಸರಿಪಡಿಸ್ತಾರೆ.
ಹೈಕಮಾಂಡ್ ಇದೆ ಅನ್ಸುತ್ತಾ ಸರ್ ನಿಮ್ಗೆ?
ನೀ- ನೀವೇ ಅಲ್ಲ ಸರ್, ನೀವೇ ವಿ-
ಅಫ್ಕೋರ್ಸ್
ಹಾ,
ವಿಧಾನಸಭೆಯಲ್ಲಿ ನೀವೇ ಹೇಳಿದ್ರಲ್ಲ ಸರ್, ತಾರತಮ್ಯ ಆಗ್ತಾ ಇದೆ.
ಹೌದು, ನಾನೇ ಹೇಳಿದೆ ನನಗೆ ಇದೇ ಸದನದಲ್ಲಿ ಯಾರ್ಯಾರಿಂದ ಸಹಾಯ ಸಿಕ್ಕಿದೆ, ಯಾರು ಸಹಾಯ ಸಿಕ್ಕಿಲ್ಲ ಅಂತ. ಸರಿಪಡಿಸೋ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿ ಮಾಡಬೇಕು ಅಂತಲೇ ಕೇಳಿದ್ದೆ, ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಸರ್, ಈಗ ಸರ್ಕಾರ ಮಾಧ್ಯಮಗಳ ಮೇಲೆ ನಿರ್ಬಂಧ ಹಾಕೋಕೆ ಹೊರಟಿದೆ ಸರ್. ಆ, ನಿನ್ನೆ ಒಂದು ವಾರ್ತಾ ಇಲಾಖೆಯಿಂದ ಒಂದು ಆದೇಶ ಆಗಿದೆ. ಏನಂತಂದು ಹೇಳಿದ್ರೆ, ವಿಧಾನಸೌಧದಲ್ಲಿ ಎಲ್ಲೂ ಕೂಡ ನಾವು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವಂಥದ್ದಿಲ್ಲ, ಒಂದೇ ಪ್ಲೇಸಲ್ಲಿ.
ಅಂದ್ರೆ ಒಂದೇ ಪ್ಲೇಸ್ ಅಲ್ಲಿ ಬೈಟ್ ಹೋಗ್ಬೇಕು, ಒಂದೇ ಪ್ಲೇಸ್ ಅಲ್ಲಿ ಶಾಸಕರನ್ನ ಸಚಿವರನ್ನ ಭೇಟಿ ಆಗ್ಬೇಕು, ಆ ಪ್ಲೇಸ್ ಬಿಟ್ಟು ಹೋಗ್ಬಾರ್ದು.
ಇಂಗಲ್ ಗೇಟಲ್ಲಿ ಮಾತ್ರ.
ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದಾರ ಅಲ್ಲಿ ಆ ತರದ ನಡವಳಿಕೆ ಏನಾದ್ರು?
ಇಲ್ಲ, ಆ ಥರದ್ದೇನಿರಲ್ಲ. ನಿಮಗೆ ಅವ್ರು ಕಾನೂನಿಗೆ ಬರೆದಿರೋರು ಇಲ್ಲ ಮಾಡಿರೋರು ಏನು ಅರ್ಥದಲ್ಲಿ ಮಾಡಿದಾರೋ ಇಲ್ಲ ಏನು ಅಂತ ತಿಳ್ಕೊಂಡು ಮಾತಾಡಬೇಕು. ನನ್ನ ಅನಿಸಿಕೆ ಪ್ರಕಾರ ನಿಮ್ಗೆಲ್ಲರಿಗೂ ಸ್ವಾತಂತ್ರ್ಯ ಕೊಡೋಂಥದ್ದು ನಮ್ಮ ದೇಹ ಅದು. ಇವತ್ತು ನಿಮ್ಮ ಮೂಲಕ ಪ್ರತಿಯೊಬ್ಬರಿಗೂ ನಮ್ಮ ಇಲ್ಲಿರೋಂಥ ಮನಸ್ಥಿತಿಗಳು ಹರಡೋಂಥ ಶಕ್ತಿ ನಿಮ್ಮ ಕೈಲಿದೆ. ಸೊ ಹಾಗಾಗಿ ನಿರ್ಬಂಧ ಹಾಕೋಂಥದ್ರಲ್ಲಿ ನಾವು ಯಾವುದೇ ಕಾರಣಕ್ಕೂ ಮಾಡಿಕೂಡ್ದು ಅನ್ನೋದನ್ನು ನಾನು ಹೇಳಬಲ್ಲೆ.
ಇರುವಂತವ್ರು ಕೆಲ ಸಚಿವರುಗಳ ಬಳಿ ಹೋದಂತ ಸಂದರ್ಭದಲ್ಲಿ, ಸಿಎಂಗಳ ಬಳಿ ಹೋದಂತದಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಿಲ್ಲ, ನಿಮ್ಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ನಿಜಾನ ಸರ್ ಇದು?
ಇಲ್ಲ, ಅದೆಲ್ಲ ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಕಾಂಗ್ರೆಸ್ ಪಕ್ಷ ಇವತ್ತು ಹೈಕಮಾಂಡ್ ಇರೋಂಥ ಪಕ್ಷ, ಸರ್ಕಾರ ಇವತ್ತು Siddaramaiah ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ನಡೆಸ್ತವ್ರೆ. ಆ ಥರ ಏನೇ ತಾರತಮ್ಯ ಆದರೂ ಸರಿಪಡಿಸೋಂಥ ಶಕ್ತಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು Siddaramaiah ಸಾಹೇಬರಿಗಿದೆ.
ನಿಮಗೇನಾರ ಆ ಥರದ್ದು ಎಕ್ಸ್ಪೀರಿಯನ್ಸ್ ಆಗಿದೆಯಾ ಸರ್?
ಹೈಕಮಾಂಡ್ ಇದೆ ಅನಿಸ್ತಾ ಇದೆಯಾ ಸರ್ ನಿಮ್ಗೆ?
ನನಗೇನು ನನಗೆ ಈ ಸರ್ಕಾರದಲ್ಲಿ ಎಲ್ಲ ರೀತಿಯಲ್ಲಿ ಆಶೀರ್ವಾದವೂ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಎಲ್ಲ ರೀತಿಯಲ್ಲೂ ನನಗೆ ಬಲವನ್ನು ಕೊಟ್ಟಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವ ಶಾಸಕರು ಆ ರೀತಿಯ ವ್ಯವಸ್ಥೆಯಲ್ಲಿ ಎಲ್ಲೂ ನಾಲ್ಕು ಗೋಡೆ ಮಧ್ಯೆ ಹೇಳ್ಕೊಳಂಥದ್ದನ್ನು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಂತ ಅನ್ಕೋತೀನಿ. ಆ ಥರ ಇದ್ದಲ್ಲಿ ಸರಿಪಡಿಸ್ತಾರೆ.
ನೀ- ನೀವೇ ಅಲ್ಲ ಸರ್, ನೀವೇ
ಹೈಕಮಾಂಡ್ ಇದೆ ಅನ್ಸುತ್ತಾ ಸರ್ ನಿಮ್ಗೆ?
ಅಫ್ಕೋರ್ಸ್
ವಿ- ವಿಧಾನಸಭೆಯಲ್ಲಿ ನೀವೇ ಹೇಳಿದ್ರಲ್ಲ ಸರ್, ತಾರತಮ್ಯ ಆಗ್ತಾ
ಹಾ.
ಹೌದು, ನಾನೇ ಹೇಳಿದೆ ನನಗೆ ಇದೇ ಸದನದಲ್ಲಿ ಯಾರ್ಯಾರಿಂದ ಸಹಾಯ ಸಿಕ್ಕಿದೆ, ಯಾರು ಸಹಾಯ ಸಿಕ್ಕಿಲ್ಲ ಅಂತ.
ಇದೆ.
ಸರಿಪಡಿಸೋ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿ ಮಾಡಬೇಕು ಅಂತಲೇ ಕೇಳಿದ್ದೆ, ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಸರ್, ಈಗ ಸರ್ಕಾರ ಮಾಧ್ಯಮಗಳ ಮೇಲೆ ನಿರ್ಬಂಧ ಹಾಕಲಿಕ್ಕೆ ಹೊರಟಿದೆ ಸರ್. ಆ, ನಿನ್ನೆ ಒಂದು ವಾರ್ತಾ ಇಲಾಖೆಯಿಂದ ಒಂದು ಆದೇಶ ಆಗಿದೆ. ಏನಂತಂದು ಹೇಳಿದ್ರೆ, ವಿಧಾನಸೌಧದಲ್ಲಿ ಎಲ್ಲೂ ಕೂಡ ನಾವು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವಂಥದ್ದಿಲ್ಲ, ಒಂದೇ ಪ್ಲೇಸಲ್ಲಿ.
ಅಂದ್ರೆ ಒಂದೇ ಪ್ಲೇಸ್ ಅಲ್ಲಿ ಬೈಟ್ ಹೋಗ್ಬೇಕು, ಒಂದೇ ಪ್ಲೇಸ್ ಅಲ್ಲಿ ಶಾಸಕರನ್ನ ಸಚಿವರನ್ನ ಭೇಟಿ ಆಗ್ಬೇಕು, ಆ ಪ್ಲೇಸ್ ಬಿಟ್ಟು ಹೋಗ್ಬಾರ್ದು.
ಸಿಂಗಲ್ ಗೇಟಲ್ಲಿ ಮಾತ್ರ.
ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದಾರ ನಿಮಗೆ ಆ ತರದ ನಡವಳಿಕೆ.
ಇಲ್ಲ, ಆ ಥರದ್ದೇನಿರಲ್ಲ. ನಿಮಗೆ ಅವ್ರು ಕಾನೂನಿ ಬರ್ದಿರೋರು ಇಲ್ಲ ಮಾಡಿರೋರು ಏನು ಅರ್ಥದಲ್ಲಿ ಮಾಡಿದಾರೋ ಇಲ್ಲ ಏನು ಅಂತ ತಿಳ್ಕೊಂಡು ಮಾತಾಡಬೇಕು. ನನ್ನ ಅನಿಸಿಕೆ ಪ್ರಕಾರ ನಿಮ್ಗೆಲ್ಲರಿಗೂ ಸ್ವಾತಂತ್ರ್ಯ ಕೊಡೋಂಥದ್ದು ನಮ್ಮ ಧ್ಯೇಯ ಅದು. ಇವತ್ತು ನಿಮ್ಮ ಮೂಲಕ ಪ್ರತಿಯೊಬ್ಬರಿಗೂ ನಮ್ಮ ಇಲ್ಲಿರೋಂಥ ಮನಸ್ಥಿತಿಗಳು ಹರಡೋಂಥ ಶಕ್ತಿ ನಿಮ್ಮ ಕೈಲಿ ಇದೆ. ಸೊ ಹಾಗಾಗಿ ನಿರ್ಬಂಧ ಹಾಕೋಂಥದ್ರಲ್ಲಿ ನಾವು ಯಾವುದೇ ಕಾರಣಕ್ಕೂ ಮಾಡಿಕೂಡ್ದು ಅನ್ನೋದನ್ನು ನಾನು ಹೇಳಬಲ್ಲೆ.